ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಬೆಳಗ್ಗೆ ಬೆಳಗ್ಗೆನೇ ಎದ್ದು ನಮ್ಮ ಒಂದು ಹೊಲದ ಹತ್ರ ಹೋಗ್ತಾಯಿದ್ದೆ. ಸೊ ಹಾಗೆ ಕೆರೆ ಕಡೆ ಹೋಗ್ಬೇಕು ಅನ್ನಿಸ್ತು, ಬಂದೆ. ಸೊ ಇಲ್ಲಿ ವಿಚಿತ್ರ ಏನಪ್ಪ ಅಂದರೆ, ಒಂದು ಹಾವು ಒಂದು ಕಪ್ಪೆನ ಹಿಡ್ಕೊಂಡಿದೆ. ಕಪ್ಪೆ ಹಿಡ್ಕೊಂಡು ನುಂಗೋದಕ್ಕೆ ಎಷ್ಟು ಟ್ರೈ ಮಾಡ್ತಾ ಇದೆ ಅಂತ ನೋಡಿ. ಆದರೆ ಇಲ್ಲಿ ವಿಸ್ಮಯ ಏನಪ್ಪ ಅಂದರೆ, ಹಾವು ಚಿಕ್ಕದು, ಕಪ್ಪೆ ದೊಡ್ಡದು. ಆ ಹಾವು ಒಂದು ಕಾಲು ಮಾತ್ರ ಹಿಡ್ಕೊಂಡಿದೆ, ಕಪ್ಪೆ. ಸೊ ನೋಡ್ಬೋದು ನೀವು, ಕಪ್ಪೆಗೆ ಏನಾದರೂ ಒಂದು ಸಣ್ಣ ಒಂದು ಹೊಡಿತಾ ಇದ್ದಾರೆ ಅನ್ನೋ ಒಂದು ಇದಾಯಿತು ಅಂದರೆ ಅದು ಬಲೂನ್ ಥರ ಉಬ್ಬಿಸ್ಕೊಳ್ಳುತ್ತೆ ದೇಹನೆಲ್ಲ. ಸೊ ಆ ಒಂದು ಚಾತುರ್ಯನೇ ಈಗ ಆ ಒಂದು ಕಪ್ಪೆ ಬಳಸ್ತಾ ಇದೆ. ಆದರೆ ಒಂದು ಸಲ ಹಾವು ಗುರಿಯನ್ನು ಇಟ್ಟ ಮೇಲೆ ಮತ್ತೆ ಆ ಗುರಿಯನ್ನು ತಲುಪೋವರೆಗೂ ಸೊ ಅದು ಹಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಸೊ ನೋಡಿ, ಅದಕ್ಕೆ ಹೊರಗಡೆ ಯಾರಿದ್ದಾರೆ, ಯಾರು ಬರ್ತಾ ಇದ್ದಾರೆ, ಯಾರು ಹೋಗ್ತಾ ಇದ್ದಾರೆ ಅನ್ನೋದು ಸೊ ಯಾವುದೇ ಕಾರಣಕ್ಕೂ ಅದು ಅದನ್ನು ನೋಡೋದು ಇಲ್ಲ. ಸೊ ಅದ್ರ ಮೇಲೆ ಗಮನವೂ ಇಡೋದಿಲ್ಲ. ಸೊ ನೋಡಿ, ಇದು ಕೆರೆ, ಕೆರೆ ದಡದಲ್ಲೇ ಈ ಥರ ಒಂದು ಬೆಳಿಗ್ಗೆ ಬೆಳಿಗ್ಗೆನೆ ಒಂದು ಮುಂಜಾನೆ ಸೊ ನೋಡಿದ್ವಿ. ಸೊ ನೋಡಿ ಸ್ನೇಹಿತರೆ, ಈ ಹಾವು ಯಾವುದು ಅಂತ ಗೊತ್ತಾಗಿಲ್ಲ. ಸೊ ನಾನು ಹತ್ರಕ್ಕೆ ಬಂದೆ, ಯಾವ ಥರ ಇದೆ ಹಾವು ನೋಡೋಣ ಅಂತ. ಸೊ ನೋಡಿ, ನೋಡಿದ್ರಲ್ಲ. ಸೊ ಇದು ಆ ಕಪ್ಪೆಯ ಒಂದು ಕಾಲನ್ನು ಮಾತ್ರ ಹಿಡ್ಕೊಂಡಿದೆ, ಇನ್ನು ಪೂರ್ತಿ ದೇಹ ಹೊರಗಡೆ ಇದೆ. ಸೊ ನೋಡಿ, ಅದನ್ನು ನುಂಗೋದಕ್ಕೆ ಟ್ರೈ ಮಾಡ್ತಾ ಇದೆ. ಎಂಥ ವಿಸ್ಮಯ ಅಲ್ವಾ? ಸೊ ಇದು ನೀರಾವು ಅಂತ, ನೀರೊಳಗಡೆನೇ ಇರುತ್ತೆ. ಸೊ ಆ ಹಾವು ಇದು. ನೋಡಿ, ಪಕ್ಕದಲ್ಲಿ ಏನೇ ಆದರೂ ಸೊ ಅದು ಆ ಒಂದು ಗುರಿ ಮೇಲೆ ಗಮನ ಇರ್ತದೆ. ಸೊ ನೋಡ್ಬೋದು, ಹಾವಿನ ಬಾಯಿಗೂ ಕಪ್ಪೆಯ ಗಾತ್ರಕ್ಕೂ ಎಲ್ಲಿಂದ ಎಲ್ಲಿಗೆ. ನೋಡಿದ್ರಲ್ಲ ಸ್ನೇಹಿತರೆ, ಪ್ರಕೃತಿಯ ವಿಸ್ಮಯ. ಕೊನೆಯದಾಗಿ ಅದು ಆ ಒಂದು ಆಹಾರನ ಬಿಡೋ ಹಂಗೆ ಕಾಣಿಸ್ತಿರ್ಲಿಲ್ಲ. ಸೊ ಹಾಗಾಗಿ ಸೊ ನಾವಿಲ್ಲಿ.